ನೀಚ ದುಶ್ಯಾಸನ, ನಿಲ್ಲು ಯುದ್ಧಕ್ಕೆ.
ನಿಲ್ಲು ಮದಂದ. ಕುರುಕುಲ Bhima ಕದದೊಳು ಧಾಮ, ಕುರುಕುಲ Bhima ಕದದೊಳು ಧಾಮ, ಪರಬಲ ಸಾಹಸ ನಿರ್ನಾಮ, ಪರಬಲ ಸಾಹಸ ನಿರ್ನಾಮ.
ಬರೆಯೋ ಎನ್ನ ಸಾಹಸವನ್ನ, ಬರೆಯೋ ಎನ್ನ ಸಾಹಸವನ್ನ, ದೂರದಲ್ಲಿ ಜಯಿಸುವೆ ನಾನಿನ್ನ, ದೂರದಲ್ಲಿ ಜಯಿಸುವೆ ನಾನಿನ್ನ.
ಅರಿವನ್ನು ಕರುಳ ಬಗ್ಗೆವನ್ನು ಕರುಳ, ಅರಿವನ್ನು ಕರುಳ ಬಗ್ಗೆವನ್ನು ಕರುಳ, ದುರರಲ್ಲಿ ತರುಳ ಬಗೆವನ್ನು ಮರುಳ, ಪರಮಲ ಮಾತೆಯ ನಿರ್ನಾಮ.
ಅರಿಯೇ ಎನ್ನ ಸಾಹಸವನ್ನ, ಅರಿಯೇ ಎನ್ನ ಸಾಹಸವನ್ನ, ದೂರದಲ್ಲಿ ಜಯಿಸುವೆ ನಾನಿನ್ನ, ದೂರದಲ್ಲಿ ಕೊಲ್ಲುವೆ ನಾನಿನ್ನ. ಎನೆಲವೋ ನೀಚ ದುಶ್ಯಾಸನ, ಅಂದು ರಾಜ್ಯಸಭೆಯಲ್ಲಿ ಪಾಂಚಾಲಿಯ ವಸ್ತ್ರಾಭರಣವನ್ನು ಭಂಗಪಡಿಸಿದ ದ್ರೋಹಿ, ನಿಲ್ಲು ಯುದ್ಧಕ್ಕೆ,
ಎಲ್ಲೋ Bhima, ಚಕ್ರೆ ಹೋದ ಮಹಾದ್ವಾರದಲ್ಲಿ ಸೋತಿ ಓಡಿ ಹೋದ ದ್ರೋಹಿ, ನಿಲ್ಲು ಯುದ್ಧಕ್ಕೆ,
ನಿಲ್ಲು ಯುದ್ಧಕ್ಕೆ. ಎಲೆ ಎಲವೋ ನೀಚ ದುಶ್ಯಾಸನ, ಸಾಯಿ ನೀಚ, ನಿನ್ನ ಕರುಳನ್ನು ಬಗೆದು ದ್ರೌಪದಿಯ ಸಪದವನ್ನು ಈಡೇರಿಸೋನು. ದ್ರೌಪದ, ದ್ರೌಪದ, ಬೇಗ ಬಾ, ಬೇಗ ಬಾ.
ಬಂದೇನು ಸ್ವಾಮಿ?
ದ್ರೌಪದ, ಇದೋ ನೋಡು, ಈ ನಿನ್ನ ಅಪಮಾನ ಪಡಿಸಿದ ಈ ನೀಚ ದುಶ್ಯಾಸನನ ರಕ್ತದಿಂದ ನಿನ್ನ ಬಿರುಮುಡಿಯನ್ನು ಕಟ್ಟಿಕೋ.
ಪ್ರಾಣೇಶ್ವರ, ಈಗ ನನ್ನ ಮನಸ್ಸಿಗೆ ಸಂತೋಷವಾಯಿತು.
ಪ್ರಿಯೇ ಬಾ,
ಎಷ್ಟೇ ಆದರೂ ನೀವೇ ಅಲ್ಲವೇ ಪುರುಷರಿಗಲ ಶಿಖಾಮಣಿ.
ಪ್ರಿಯೇ ಬಾ, ಹಾಡು ಬಾ ಪ್ರೇಯಸಿ, ಹಾಡು ಬಾ ಪ್ರೇಯಸಿ, ನಲಿದಾಡು ಬಾರೆ ಹರಸಿ, ಹಾಡು ಬಾ ಪ್ರೇಯಸಿ.
ಹೃದಯಗಳೆರಡು ಒಂದಾಗಿ, ಹೃದಯಗಳೆರಡು ಒಂದಾಗಿ, ಮದನ ಬಾಣದ ಹೂವಾಗಿ, ಹೃದಯಗಳೆರಡು ಒಂದಾಗಿ, ಮದನ ಬಾಣದ ಹೂವಾಗಿ, ರಾಗ ತಾಳಗಳ ಹಂಸ ಧ್ವನಿಗಳು, ರಾಗ ತಾಳಗಳ ಹಂಸ ಧ್ವನಿಗಳು, ನಲಿದು ಹೊಲಿದು ಬಾರೆ, ಹಾಡುವ ಪ್ರೇಯಸಿ, ನಲಿದಾಡು ಬಾರೆ ಹರಸಿ, ಹಾಡುವ ಪ್ರೇಯಸಿ.
ಪ್ರಿಯಾ,
ಪ್ರಿಯೆ, ಕೋಗಿಲೆ ಗಾನವ ಕೇಳುತ್ತಲೇ, ಕೋಗಿಲೆ ಗಾನವ ಕೇಳುತ್ತಲೇ, ಅತಿ ಸಂತೋಷದಿ ನಲಿಯುತ್ತಲೇ.
ಪ್ರಿಯಾ,
ಕೋಗಿಲೆ ಗಾನವ ಕೇಳುತ್ತಲೇ, ಅತಿ ಸಂತೋಷದಿ ನಲಿಯುತ್ತಲೇ, ರಾಗ ತಾಳಗಳ ಹಂಸ ಧ್ವನಿಗಳು,
ಸ್ವಾಮಿ,
ರಾಗ ತಾಳಗಳ ಹಂಸ ಧ್ವನಿಗಳು, ನಲಿದು ಹೊಲಿದು ಬಾರೆ, ಹಾಡು ಬಾ ಪ್ರೇಯಸಿ, ನಲಿದಾಡು ಬಾರೆ ಹರಸಿ, ಹಾಡು ಬಾ ಪ್ರೇಯಸಿ. ಪ್ರಿಯೆ,
ಹಾಡುವ ಪ್ರಿಯತಮ, ನಲಿದಾಡು ಬಾರ ರಮಣ, ಹಾಡುವ ಪ್ರಿಯತಮ. ಒಂದಾಗಿ ಮದನ ಬಾಣವು ಹೂವಾಗಿ, ಒಂದಾಗಿ ಹೂವಾಗಿ ಸ್ವಾಮಿ,
ಪ್ರಿಯೆ,
ರಾಗತಾಳಕ್ಕೆ ಹೊಂದದಿಗಳ ಹಾಡಿಸು ನಲಿವ ಹಾಡು ಬಾ.
ನಲಿದಾಡುವ ಹರಸಿ ಹಾಡುವ ಸ್ವಾಮಿ.
ಕೋಗಿಲೆ ಗಾನವ ಕೇಳುತ್ತಲೇ, ಕೋಗಿಲೆ ಗಾನವ ಕೇಳುತ್ತಲೇ, ಅತಿ ಸಂತೋಷದಿ ನಲಿಯುತ್ತಲೇ, ಕೋಗಿಲೆ ಅತಿ ಸಂತೋಷದಿ ನಲಿಯುತ್ತಲೇ, ರಾಗ ತಾಳಗಳ ಹಂಸ ಧ್ವನಿಗಳು,
ಸ್ವಾಮಿ.
ರಾಗ ತಾಳಗಳ ಹಂಸ ಧ್ವನಿಗಳು ನಲಿದು ಹೊಲಿದು ಬಾರೆ, ಹಾಡು ಬಾ ಪ್ರೇಯಸಿ, ನಲಿದಾಡು ಬಾರೆ ಹರಸಿ, ಹಾಡು ಬಾ ಪ್ರೇಯಸಿ.
ಪ್ರಾಣೇಶ್ವರ,
ಪ್ರಿಯೇ, ಸಂತೋಷವಾಯಿತೆ, ಬಾ ಹೋಗೋಣ.
ಹಾಗೆ ಆಗಲಿ, ನಡೆಯಿರಿ ಸ್ವಾಮಿ.
ಮೇಲಿನ ಆಸೆ ಇಂದಲಿನ ವ್ಯಾಜವ ಹೂಡಿದೆ ರಣದೊಳಗೆ. ರಾಜದ ಮೇಲಿನ ಆಸೆಯಿಂದಲಿನ ವ್ಯಾಜವ ಹೂಡಿದೆ ರಣದೊಳಗೆ. ರಾಜ್ಯವು ಹೋಯಿತು ಪರಾಜಿತ ನಾನಾದೆ, ರಾಜ್ಯವು ಹೋಯಿತು ಪರಾಜಿತ ನಾನಾದೆ. ಧರ್ಮವ ಶಾಶ್ವತ ಧರೆಯೊಳಗೆ, ಧರ್ಮವೇ ಶಾಶ್ವತ ಧರೆಯೊಳಗೆ. ಯುಧ ಯುಧವೆನ್ನುತ್ತ ನಾನು ಇದ್ದ ಫಲವೂ ದೊರೆಯೊಳಗೆ. ಯುಧ ಯುಧವೆನ್ನುತ್ತ ನಾನು ಇದ್ದ ಫಲವೂ ದೊರೆಯೊಳಗೆ. ಶಕುನಿಯ ತಂತ್ರಕ್ಕೆ ಸಕಲ ಸಿರಿಯನು, ಶಕುನಿಯ ತಂತ್ರಕ್ಕೆ ಸಕಲ ಸಿರಿಯನು ಕಳೆದೆನು ನಾನು ಹತವಿಧಿಯೇ, ಕಳೆದೆನು ನಾನು ಹತವಿಧಿಯೇ. ಮೇಲಿನ ಆಸೆ ಇಂದ ರಣದೊಳಗೆ ಆ ಪಾಂಡವರ ಮೇಲಿನ ಆ ಪಾಂಡವರ ನಾಶಕ್ಕಾಗಿ ನಾನು ಮಾಡಿದ ತಂತ್ರಗಳೆಲ್ಲವೂ ವಿಫಲವಾಯಿತು. ಹೀಗೇನು ಮಾಡಲಿ? ನನ್ನ ತಲೆ ಬಿಸಿ ಹಾರುವ ತನಕ ಈ ಸರೋವರದಲ್ಲಿ ಸ್ವಲ್ಪ ವಿಶ್ರಾಂತಿಯನ್ನು ಪಡೆಯುವನು.
ಭೀಮಸೇನ, ಈ ಸಾರಿ ನಿಮ್ಮನ್ನು duryodhana ನು ವಂಚಿಸಿ ವೈಶಂಪಾಯ ಸರೋವರದಲ್ಲಿ ಅಡಗಿ ಕುಳಿತಿರುವನು. ಅವನು ಹೊರಕ್ಕೆ ಬರಲು ಕೂಗು.
ಇದು ನಿಜವೇ ಪರಮಾತ್ಮ?
ಹೌದು ಭೀಮಸೇನ, ಹೊರಕ್ಕೆ ಬರಲಿ, ಕೂಗುವನಾಗು.
ಎಳೆಲವೋ duryodhana, ಸರ್ವವನ್ನು ಕಳೆದುಕೊಂಡು ಏಳಿಯಂತೆ ಸರೋವರದಲ್ಲಿ ಅಡಗಿ ಕುಳಿತಿರುವೆ. ವೀರನಾದರೆ ಬಾವರಕ್ಕೆ.
ಎಲ್ಲೋ Bhima, ಸಾಕು ಬಾಯಿ ಮುಚ್ಚು. ವಿರಾಟ ನಗರದ ಅಡಿಗೆ ಮನೆಯ ವೀರರ ಹೃದಯವನ್ನು ನೀನು ಹೇಗೆ ಬಲ್ಲೆಯೋ? ನಾನು ಪ್ರಾಣ ಭಯದಿಂದ ಅಡಗಿ ಕುಳಿತಿರಲಿಲ್ಲ. ನಿನ್ನೊಡನೆ ಯುದ್ಧ ಮಾಡುವ ಕಾದಾಡುವ ಬದಲು ಸ್ವಲ್ಪ ವಿಶ್ರಾಂತಿಯನ್ನು ಪಡೆಯುತ್ತಿದ್ದೆ.
ಉತ್ತಮ duryodhana, ಉತ್ತಮ.
ಧರ್ಮರಾಯ, duryodhana ಧ್ವಜದಡಿಯಲ್ಲಿ ಯುದ್ಧಕ್ಕೆ ಹೊರಟ 11 ಅಕ್ಷೈಣಿ ಸೈನ್ಯದಲ್ಲಿ ಉಳಿದಿರುವೆನು ನಾನು ಮತ್ತು ಈ ನನ್ನ ಗದೆ. ಪಾಂಡವ ವೀರರೇ, ಒಬ್ಬೊಬ್ಬರಾಗಿ ಬನ್ನಿ, ಗದಾ ಯುದ್ಧಕ್ಕೆ ಕರೆಯುತ್ತಿರುವೆನು.
ಭೀಮಸೇನ, ಇದಕ್ಕೆ ನಿನ್ನ ಉತ್ತರವೇನು? ಈಗ duryodhana ನಿಗೆ ಏನು ಹೇಳುವೆ?
ಪರಮಾತ್ಮ, ನಾನು ಇಷ್ಟು ದಿನ ಕಾಯುತ್ತಿದ್ದದ್ದು ಈ ಸೂರ್ಯ ಮಹೋತ್ಸವವನ್ನೇ.
ಕೃಷ್ಣ, ನೀನು ಯಾವ ಪಕ್ಷವನ್ನು ವಹಿಸುವಿರಿ ಅವರಿಗೆ ಜಯವು ಖಂಡಿತವೆಂದು ನಾನು ಬಲ್ಲೆ. ಆದರೆ ಅದಕ್ಕಾಗಿ ನಾನು ಚಿಂತಿಸುತ್ತಿಲ್ಲ. ಆ ದುರ್ಯೋಧನ ಭಾರತ ವೀರರ ಕ್ಷತ್ರಿಯರ ಹೃದಯದಲ್ಲಿ ಈ ದುರ್ಯೋಧನನ ಹೆಸರನ್ನು ಸಾಹಸ ಮಾನಸ ದುಂದುಬಿಯಂತೆ ಮುಳುಗಿಸ ಹೋಗಬೇಕೆಂಬುದೇ ನನ್ನ ಇಚ್ಛೆ.
ನಿನ್ನ ಇಚ್ಛೆ ಪೂರ್ಣವಾಗಲಿ ವರವೀರ.
Duryodhana, ನಿನ್ನ ಇಚ್ಛೆಯು ಪೂರ್ಣವಾಗಲಿಲ್ಲವೇ?
ಗುರುದೇವ, ಈಗಲಾದರೂ ನನ್ನ ಮೇಲೆ ಕರುಣೆ ಉಂಟಾಯಿತೆ?
ಓಹೋ ಅಣ್ಣ, ಯಾವಾಗ ಬಂದಿರಿ? ಕುಶಲವೇ?
ಕೃಷ್ಣ, ಎಂತ ಮೋಸವ ಮಾಡಿದೆ ಕೃಷ್ಣ ನೀನು, ಎಂತ ಮೋಸವ ಮಾಡಿದೆ, ಎಂತ ಮೋಸವ ಮಾಡಿದೆ ಕೃಷ್ಣ ನೀನು, ಎಂತ ಮೋಸವ ಮಾಡಿದೆ. ಅಂತರ ಪಾಲಕ ಚಿಂತೆಗೀಡಾದೆಯ, ಅಂತರ ಪಾಲಕ ಚಿಂತೆಗೀಡಾದೆ, ಸಂತೋಷವಾಯಿತೆ ಕಂತು ಸಮರದ್ದೆ, ಸಂತೋಷವಾಯಿತೆ ಕಂತು ಸಮರದೆ, ಎಂತ ಮೋಸವ ಮಾಡಿದೆ ಕೃಷ್ಣ ನೀನು, ಎಂತ ಮೋಸವ ಮಾಡಿದೆ. ಕೃಷ್ಣ, duryodhana ಕಣ್ಣುಗಳಲ್ಲಿ ಕಮ್ಮನಿಯು ಸುರಿತಿರುವುದ ಏನು ಮಾಡಿದೆ? ಒಳ್ಳೆಯದು. ನೀನು ಪಾಂಡವರ ಪಕ್ಷವನ್ನು ವಹಿಸಿ ನಿಲ್ಲು, ನಾನು ಹರಾಯುಧವನ್ನು ಧರಿಸಿ duryodhana ಪಕ್ಷದಲ್ಲಿ ನಿಲ್ಲುವೆನು. ಆಗ ಭಾರತದ ಯುದ್ಧ ಮತ್ತೊಂದು ರೂಪವಾಗಿದೆ ಸರಿ.
ಅಣ್ಣ, ಪಾಂಡವರು ಯಾವಾಗಲೂ ಯುದ್ಧವನ್ನು ಬಯಸಿದವರಲ್ಲ, ಅವರು ಶಾಂತಿಯನ್ನು ಬಯಸಿದ್ದರು. ಅದನ್ನು ನೀನು ಚೆನ್ನಾಗಿಯೇ ಬಲ್ಲೆ. ಈಗಲೂ ಪಾಂಡವರು 5 ಗ್ರಾಮಗಳನ್ನು ಹೊಂದಿ ಸಂತೃಪ್ತಿಯಾಗುವರು. ನೀನು ಕುರುಪಾಂಡವರಲ್ಲಿ ಶಾಂತಿ ಸಂಗ್ರಾಮವನ್ನು ಬಯಸು.
Duryodhana, ಇದಕ್ಕೇನು ಹೇಳುವೆ?
ಶಾಂತಿ ಸಂಧಾನ ಎಲ್ಲಿಂದ ಬರಬೇಕು ಯದುರಾಜ? 10,000 ಮಗುಡ ಬರೆದರನ್ನು ಘೋರ ರಣರಂಗದಲ್ಲಿ ಬಲಿಹಿಟ್ಟ ಈ ಕರಾಳ ದುರ್ಯೋಧನನಿಗೆ ಶಾಂತಿಯೇ ಶಾಂತಿ. ಯುದ್ಧ ಮಾಡುವುದಕ್ಕೋದರ ಒಡೆದ ವಸ್ತು ಚೂರಾಗಲಿ.
ಕೃಷ್ಣ, ನಿನ್ನ ಕರ್ತವ್ಯವನ್ನು ನೀನು ನೆರವೇರಿಸು, ನಾನಿನ್ನು ದ್ವಾರಕಿಗೆ ಹೋಗುವೆನು.
ಅಣ್ಣ, ಸ್ವಲ್ಪ ತಡೆ, ಗದಾಯುದ್ಧವನ್ನು ನೋಡಿಕೊಂಡು ಹೋಗುವೆಯಂತೆ.
ಹಾಗೇ ಆಗಲಿ.
ಎಲವೋ Bhima, ಈ ದುರ್ಯೋಧನನ್ನು ಸೋಲಿಸೇ ಬಲ್ಲ ಆದರೆ ಸಮುದ್ರದ ಪರಿವೇಕ್ಷಿತನಾದ ಸಕಲವೂ ನಿನ್ನದಾಗುವುದು. ಧರಣಿಯ ಸಕಲವೂ ನಿನ್ನದಾಗುವುದು.
ಎಳೆಲವೋ duryodhana, ಈ ಭೀಮನನ್ನು ಒಲಿಸುವೆ ಆದರೆ ಆ ಚಂದ್ರಕವಾದ ಕೀರ್ತಿಯನ್ನೇ ಪಡೆಯುವೆ. ಎಲ್ಲವದಂದ
ನಿಲ್ಲಬಂದ
ಎಲ್ಲವದಂದ.
ಬಾರೋ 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 ದುರುಳ ಹೇಡಿತನದೆ ಮಾತನಾಡಿದೆ. ಬಾರೋ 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 ದುರುಳ ಹೇಡಿತನದೆ ಮಾತನಾಡಿದೆ. ಯುದ್ಧ ರಂಗದಲ್ಲಿ ನಿನ್ನ ಹಾಡಿ ಗೆಲ್ಲುವೆ. ಯುದ್ಧ ರಂಗದಲ್ಲಿ ನಿನ್ನ ಹಾಡಿ ಗೆಲ್ಲುವೆ.
ಕೆಡುಕಾದಮ ಮದವ ಮುರಿದು ನಿನ್ನ ತರಿಯುವೆ. ಕೆಡುಕಾದಮ ಮದವ ಮುರಿದು ನಿನ್ನ ತರಿಯುವೆ. ಮದದ ಒಳಗೆ ನಿನ್ನ ಕಾಯುವ ಯಾರ ನೋಡುವೆ. ಮದದ ಒಳಗೆ ನಿನ್ನ ಕಾಯುವ ಯಾರ ನೋಡುವೆ.
ಮೂಢ ಹದಮ ಮುದದಿ ಮೆರವೆ ನಿನ್ನ ತರಿವೆನು. ಮೂಢ ಹದಮ ಮುದದಿ ಮೆರವೆ ನಿನ್ನ ತರಿವೆನು. ದೊರೆಯ ಮುರಿಯ ಪುರಿಯ ನಾನು ಸೇರಿಸಿರುವೆನು. ದೊರೆಯ ಮುನಿಯ ಪುರಿಯ ನಾನು ಸೇರಿಸಿರುವೆನು.
ವೀರ ಸೂರನಂತ ನೀನು ಬೊಗಳುತ್ತಿರುವೆಯ. ವೀರ ಸೂರನಂತೆ ನೀನು ಬೊಗಳುತ್ತಿರುವೆಯ. ಬಂಡ Bhima ರುದ್ರನಾಗಿ ಹೆಣ್ಣ ತರುವೆನು. ಬಂಡ Bhima ರುದ್ರನಾಗಿ ಹೆಣ್ಣ ತರುವೆನು. ಎಲ್ಲವಲ್ಲ
ನಿಲ್ಲುವ ಅಂದ ಮೊದಲು ಕದಾಯಿ Bhima, ಸ್ವಲ್ಪ ವಿಶ್ರಾಂತಿಯನ್ನು ಪಡು.
ವಿಶ್ರಾಂತಿಗೆ ಅಗತ್ಯವಿಲ್ಲ.
ತೊಡೆ ತಡೆ duryodhana, ಭೀಮನು ನಿರಸ್ತನಾದನು.
ಕ್ಷಣಕಾಲ ವಿಶ್ರಾಂತಿಯನ್ನು ಪಡು Bhima.
ವಿಶ್ರಾಂತಿ ಅಗತ್ಯವಿಲ್ಲ. ನಿಲ್ಲಬಲಂದ.
ನಿಲ್ಲುವ ಅಂದ.
ಭೀಮಸೇನ, ಭೀಮಸೇನ, ತೊಡೆ ತಟ್ಟಿ ಕಾಳಗ ಮಾಡು.
ಪರಮಾತ್ಮ ಈಗ ಈಗ ನಿಮಗೆ ಬಂದಿತು. ಎಲೆಲವೋ ಮದಾಂಧ, ನಿಲ್ಲು ಯುದ್ಧಕ್ಕೆ.
ನಿಲ್ಲು ಯುದ್ಧಕ್ಕೆ.
ಎಲೆಲವೋ ಮದಂದ ತೆಗೆದುಕೋ ಪೆಟ್ಟನ್ನು.
ಅತ್ಯಾಚಾರ, ಅತ್ಯಾಚಾರ! ನನ್ನ ಶಿಷ್ಯನಾದ duryodhanan ಮರಣ ಹೊಂದಿದನು. ಕೃಷ್ಣ, ಈ ಭೀಮನನ್ನು ಓದಿರುವ್ಯಾ?
ಅಣ್ಣ, ಇಷ್ಟೊಂದು ಕೋಪವೇಕೆ? ಹಿಂದೆ ದ್ರೌಪದಿಯ ವಸ್ತ್ರಾಪಹರಣ ಕಾಲದಲ್ಲಿ ಭೀಮನು ದುರ್ಯೋಧನ ತೊಡೆಯನ್ನು ಮುರಿದು ತುಂಬಿದ ಸಭೆಯಲ್ಲಿ ಅಪಮಾನ ಮಾಡಿದ ಈ ದುರ್ಯೋಧನ ತೊಡೆಯನ್ನು ಮುರಿಯುವುದಾಗಿ ಶಪಥಗೈದಿದ್ದನು. ಆ ಶಪಥದಂತೆ ಈಗ ನಡೆದುಕೊಂಡಿರುವನು. ಈ ಭೀಮನ ಪ್ರತಿಜ್ಞೆಯಂತೆ ನಡೆದುಕೊಂಡಿರುವನು. ಅದು ಈಗ ನೆರವೇರಿತು. ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತವಾಯಿತು. ನೀನೇ ಯೋಚಿಸಿ ನೋಡು. ಈಗ ನಮ್ಮ ನಿಮ್ಮ ಸಂತೋಷಕ್ಕೆ ಧರ್ಮರಾಯನಿಗೆ ಪಟ್ಟಾಭಿಷೇಕ ಮಾಡೋಣ.
ಎಲ್ಲರೂ.